ಪ್ರಸ್ತುತ ಕರಡಿ ಕಾಡಾನೆ ಇದೇ ಒಂದು ಸುತ್ತಮುತ್ತಲು ಓಡಾಡ್ತಾ ಇದೆ. ಅಂದ್ರೆ ಆಲೂರು ಭಾಗ, ಸಕಲೇಶ್ಪುರ ಭಾಗದಲ್ಲಿ ತಿರುಗಾಡ್ತಿದೆ. ಸೊ ಇದು ಕರಡಿಗೇನು Bheema ನ ರೀತಿ ಬೇರೆ ಒಂದು ಜಾಗ ಏನು ಬದಲಿಸಿಲ್ಲ. ಸೊ ಅಲ್ಲಿಯ ಮದ ಬಂದಿದ್ರು ಕೂಡ ಅಲ್ಲಿಯ ಒಂದು ಜಾಗದಲ್ಲಿ ಓಡಾಡ್ತಿದ್ದಾನೆ. ಕರಡಿ ಒಂಟಿ ಸಲಗ, ದೈತ್ಯ ಮತ್ತೆ ಬೆರೆಸುವುದು ಜಾಸ್ತಿ. ಮನುಷ್ಯರನ್ನ ನೋಡಿದ್ರೆ ಸಾಕು ಅಟ್ಯಾಕ್ ಮಾಡುವ ರೀತಿ ಒಂದು ವರ್ತನೆ ತೋರುತ್ತೆ. ಜೊತೆಗೆ ರೋಡಿನಲ್ಲಿ ಶೋ ಆಫ್ ಮಾಡುವುದು, ಅದ್ರ ಪಾಡಿಗದು ನಡ್ಕೊಂಡು ಹೋಗ್ತಾ ಇರೋದು. ಆದ್ರೆ ಜನರು ಹಿಂದೆ ಮುಂದೆ ಇರ್ತಾರಲ್ಲ, ಒಂದು ಟೈಮ್ನಲ್ಲಿ ಸ್ವಲ್ಪ ಬೆರೆಸುವುದೆಲ್ಲವನ್ನೂ ಕೂಡ ಮಾಡೋದು. ಆ ಒಂದು ಊರಿನ ಭಾಗದವ್ರಿಗಂತೂ ನಿತ್ಯ ಸಂಚಾರ ಕಾಡಾನೆ ಹಾವಳಿ ದಾಳಿ ಎಲ್ಲವೂ ಕೂಡ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಊರಿನ ಗ್ರಾಮಸ್ಥರು ಲೆಟರ್ ಅನ್ನು ಕೂಡ ಬರ್ಕೊಟ್ಟಿದ್ದಾರೆ, ಕರಡಿ ನಮ್ಗೆ ತುಂಬಾನೇ ಭಯ ಪಡಿಸುತ್ತೆ, ಸೊ ಹೀಗಾಗಿ ಹಿಡೀರಿ ಅಂತ. ಆದ್ರೆ ಮದ ಇರುವಂತ ಕಾರಣ ಅದರ ಹತ್ರ ಸುಳಿದಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು.
ಕರಡಿ ಕಾಡಾನೆಯಿಂದ ನಿತ್ಯ ಜನ ಬಹಳಷ್ಟು ರೀತಿಯಲ್ಲಿ ತೊಂದರೆ ಅನುಭವಿಸ್ತಿರೋದು ನಿಜ. ನಾವೇನೋ ಸುಮ್ನೆ ಹೇಳ್ಬಿಡ್ತೀವಿ ಕರಡಿ ಏನ್ ಮಾಡ್ತಿಲ್ಲ ಹಾಗೆ ಹೇಗೆ ಅಂತ. ಆದ್ರೆ ಪ್ರತ್ಯಕ್ಷದರ್ಶಿ ಇದಾರಲ್ಲ, ಅಂದ್ರೆ ಅವ್ರಿಗೂ ಯಾರಿಗೆ ಅಟ್ಯಾಕ್ ಮಾಡಿರೋ ಅಂತವ್ರು ಹೇಳುವುದೇನಂದ್ರೆ ಕರಡಿ ತುಂಬಾನೇ ಡೇಂಜರಸ್, ನರಾಂತಕ ಅಂತ ಕೂಡ ಹೇಳ್ತಾರೆ. ಆದ್ರೆ ಯಾವತ್ತೂ ಕೂಡ ಅದು ಸುಮ್ನೆ ನಿಂತ್ಕೊಂಡೇ ಇಲ್ವಂತೆ. ಜನರನ್ನ ನೋಡಿದ್ರೆ ಸಾಕು ಇನ್ನೇನಿಲ್ಲ, ಅಟ್ಯಾಕ್ ಮಾಡೋದೇ ಅದರ ಒಂದು ಕೆಲಸ. ಸೊ ಆ ರೀತಿಯ ಒಂದು ವರ್ತನೆ ಮೊದಲಿನಿಂದಲೂ ಕೂಡ ಮಾಡ್ತಾರೆ. ಹೀಗಾಗಿ ಸೊ ಜನರು ಕೂಡ ಅಷ್ಟೇ ಸಂಚಾರ ಮಾಡುವಂತ ಟೈಮಲ್ಲಿ ತುಂಬಾನೇ ಭಯದಿಂದನೇ ಸಂಚಾರ ಮಾಡ್ತಾರೆ. ಯಾವ ಟೈಮ್ ನಲ್ಲಿ ಬೇಕಾದ್ರೂ ಅದು ಅಟ್ಯಾಕ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ನಿಂತ್ಕೊಂಡಿರ್ಬೋದು. ಜಾಸ್ತಿ ಅದು ಊರಿಗೆ ಬರ್ತಾ ಇರುತ್ತೆ. ಜೊತೆಗೆ ಏನು ಇಲ್ಲ ಅಂದ್ರೆ ಅಂದ್ರೆ ತಿಂದು ಎಲ್ಲ ಕೂಡ ಮುಗಿಸಿದ್ಮೇಲೆ ರೆಸ್ಟ್ ಮಾಡಕ್ ಅದ್ ಏನ್ ಮಾಡುತ್ತೆ ಅಂದ್ರೆ ಕಾಫಿ ತೋಟಕ್ಕೆ ಹೋಗ್ಬಿಡುತ್ತೆ. ಒಂದು ದೊಡ್ಡ ದೊಡ್ಡ ಕಾಫಿ ತೋಟ ಇರುತ್ತಲ್ಲ, ಸೊ ಅಲ್ಲಿಗೆ ಒಳಗಡೆ ಹೋಗಿ ನಿಂತ್ಕೊಂಡ್ಬಿಟ್ರೆ ಯಾರಿಗ್ ಗೊತ್ತಾಗುತ್ತೆ? ಸೊ ಕೆಲಸ ಮಾಡುವವರು ಮಾರು ದಿನ ಕೆಲಸ ಮಾಡೋಕೆ ಅಂತ ಬರ್ತಾರೆ, ಜನಗಳು ಕೂಡ ಬರ್ತಾರೆ. ಒಂದು ಟೈಮ್ ನಲ್ಲಿ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು? ಸೊ ಕಳೆದ ವಾರ ನೋಡಿದ್ರಲ್ಲ ಯಾವ ರೀತಿ ಇಬ್ಬರನ್ನ ಅಟ್ಯಾಕ್ ಮಾಡ್ತು. ಒಬ್ಬರಿಗೆ ಸೊಂಡ್ಲಲ್ಲಿ ಹೊಡೆದಿದ್ದು ಅಷ್ಟೇನೆ, ಜಸ್ಟ್ ಅದು ಕಾಲ್ ತುಣಿತು ಅಂತ ಎಲ್ಲರೂ ಕೂಡ ಅಂತಾರೆ. ಕಾಲ್ ತುಣಿತಕ್ಕೆ ಒಳಗಾದ್ರೂ ಮೂಳೆ ಮುರಿದೋಯ್ತು. ಆದ್ರೆ ನಿಜ ವಿಚಾರ ಏನಪ್ಪಾ ಅಂದ್ರೆ ಸೊಂಡ್ಲಲ್ಲಿ ಜಸ್ಟ್ ಹೊಡೆದಿದ್ದಂತೆ, ಜಸ್ಟ್ ಹೊಡೆದಿದ್ದಕ್ಕೆ ನೋಡಿ ಕಾಲ್ ಮೂಳೆ ಮುರಿದೋಗಿದೆ. ಒಂದ್ ವೇಳೆ ಏನಾದ್ರು ಕಾಲ್ ಏನಾದ್ರು ತುಣಿದಿದ್ರೆ ಇದ್ ಯಾವ ಸ್ಥಿತಿಗೆ ತಲುಪಿರೋರ ಒಂದು ವ್ಯಕ್ತಿ ನೀವೇ ಯೋಚನೆ ಮಾಡಿ. ಒಟ್ಟಿನಲ್ಲಿ ಪ್ರಾಣಾಪಾಯದಿಂದ ಬಚಾವಾದ್ರು, ಒಂದು ಕಾಲು ಮೂಳೆ ಮುರಿದಿದ್ರು ಕೂಡ ಆ ಒಂದು ಕಾಡಾನೆಯಿಂದ ತಪ್ಪಿಸ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಆ ವ್ಯಕ್ತಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಟ್ಟಿನಲ್ಲಿ ಪ್ರಾಣಾಪಾಯದಿಂದ ಬಚಾವಾದ್ರು. ಸೊ ಅದಾದ ಬಳಿಕ ಕರಡಿನ ಹಿಡೀರಿ ಅಂತ ತುಂಬಾ ಜನ ಲೆಟರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಊರಿನವರು, ಗ್ರಾಮಸ್ಥರು ತುಂಬಾ ಅಂದ್ರೆ ತುಂಬಾನೇ ಆತಂಕದಲ್ಲಿದ್ದಾರೆ. ನೋಡ್ಬೇಕು ಏನ್ ಮಾಡ್ತಾರೆ, ಯಾವ ಒಂದು ಕ್ರಮವನ್ನ ತೆಗೆದುಕೊಳ್ತಾರೆ, ಯಾವಾಗ ಒಂದು ಕಾಡಾನೆ ಹಿಡಿತಾರೆ ಅಂತ. ಒಂದು ಕರಡಿಯನ್ನ ಕಂಡ್ರೆ ತುಂಬಾನೇ ಭಯ ಪಡ್ತಾರೆ. Bheema ನ ಬೇಕಾದ್ರೂ ಸಹಿಸ್ಕೋತಾರೆ, ಆದ್ರೆ ಕರಡಿನ ಸಹಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ Bheema ಯಾವ್ದು ಕೂಡ ಈ ರೀತಿ ಆ ದರ್ಪ ತೋರುವುದು ಮತ್ತೆ ಅಟ್ಯಾಕ್ ಮಾಡುವುದು, ಅವನ್ ಪಾಡಿಗೆ ಅದನ್ನ ಸಾಕಷ್ಟು ವಿಡಿಯೋ ನೋಡಿರ್ಬೋದು ನೀವು, ಅವನ್ ಪಾಡಿಗೆ ಅವ್ನು ನಡ್ಕೊಂಡು ಹೋಗ್ತಾನೆ. ಸೊ ಇಲ್ಲಿ ತನಕ ಯಾವುದೇ ರೀತಿ ಅಟ್ಯಾಕ್ ಮಾಡಿರೋದು ಎಲ್ಲೂ ಕೂಡ ಒಂದು ಉದಾಹರಣೆ ಕೂಡ ಇಲ್ಲ, ಒಂದು ಎಕ್ಸಾಂಪಲ್ ಕೂಡ ಇಲ್ಲ. ಆದ್ರೆ ಕರಡಿ ಇದೆಯಲ್ಲ, ಪ್ರತಿ ಸಲಿಯೂ ಕೂಡ ಅಷ್ಟೇನೆ, ಯಾರಾದ್ರೂ ಎದುರುಗಡೆ ಬರ್ತಿರ್ತಾರಲ್ಲ ಅಂತವ್ರನ್ನ ಏನಾದ್ರು ನೋಡ್ಬಿಟ್ರೆ ಮುಗೀತು ಕತೆ ಅನ್ಕೊಳ್ಳಿ. ಸೊ ಅಟ್ಯಾಕ್ ಮಾಡೋದು, ಬೇರೆ ಏನೂ ಇಲ್ಲ, ಅಟ್ಯಾಕ್ ಮಾಡೋದೇ ಕೆಲಸ. ಫುಲ್ ಕಂಪ್ಲೀಟ್ ಆಗಿ ಚಾರ್ಜ್ ಮಾಡ್ಬಿಡ್ತಾನೆ.